ಅನಾಥವಾಗಿ ರಸ್ತೆಯಲ್ಲಿ ಸತ್ತು ಯಾವುದೋ ಮುನ್ಸಿಪಾಲಿಟಿ ಅವ್ರು ತಗೊಂಡೋಗಿ ಮಣ್ಣು ಮಾಡೋದಕ್ಕಿಂತ ಮುಂಚೆ ಅವ್ರನ್ನ ರಕ್ಷಣೆ ಮಾಡಿ ಅವರಿಗೆ ಮೂಲಭೂತ ಏನು, ಅವ್ರಿಗೆ ಬಟ್ಟೆ ಬೇಕಾ, ಮೆಡಿಸಿನ್ಸ್ ಬೇಕಾ, ಅಥವಾ ಅವ್ರಿಗೆ ಅವರ ಕಷ್ಟಗಳಿಗೆ ಸ್ಪಂದಿಸುವಂತ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಸೇವೆಯನ್ನ ಮಾಡಿದೀವಿ. ತುಂಬಾನೇ ಹೀನಾಯ ಪರಿಸ್ಥಿತಿ ಅಂತಾನೆ ಹೇಳ್ಬೋದು. ಚಿಂತಾಜನಕವಾದಂತ ಸ್ಥಿತಿಯಲ್ಲಿ ಅವ್ರು ಸಿಕ್ಕಿದ್ದಾರೆ.
ಅವ್ರಿಗೆ ಎದ್ದು ಕುತ್ಕೊಳ್ಳೋಕ್ ಆಗಲ್ಲ, ಮತ್ತೆ ಸೊಂಟ ಏನೋ ಪ್ರಾಬ್ಲಮ್ ಐತೆ ಅನ್ಸುತ್ತೆ, ಕುತ್ಕೊಳ್ಳೋಕ್ಕಾಗಲ್ಲ. ಇಬ್ರು ಕುಂಡ್ರಿಸಿರೋದು ಎತ್ತಿ ಇವಾಗ ಹಿಡ್ಕೊಂಬಂದು ಮೆಡಿಸಿನ್
ನೋಡಿ. ಎಷ್ಟು ದಿನ ಆಗಿರ್ಬೋದು ಅಣ್ಣ ಸ್ನಾನ ಮಾಡಿ?
ಎಲ್ಲ ತಿಂಗ್ಳುಗಟ್ಲೆ ವರ್ಷನೇ ಆಗೋದು ಬಿಡಿ, ಇವ್ರು ಯಾರೋ ನೋಡಿದ್ರೆ.
ಇವ್ರ ಪರಿಸ್ಥಿತಿ ನೋಡ್ಕೊಳ್ಳಿ ನೀವೇ, ಇಲ್ಲಿ ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ಸ್ಮೆಲ್ ಇದೆ. ಇದೆಯಾ ಇಲ್ಲ ಅಣ್ಣ?
ಎಲ್ಲ ಹ್ಞೂ ಎಲ್ಲ ಮಾಡ್ಕೊಂಡಿದ್ದಾರೆ.
ಹ್ಮ್ ಅಷ್ಟು ಅಂದ್ರೆ ಬಾತ್ರೂಮ್ ಗೀತ್ರೂಮ್ ಎಲ್ಲ ಬಟ್ಟೆ ಒಳಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದು ಎಷ್ಟು ದಿನ ಇದೆ ಅಂತ ಅದು ಹೇಳಕ್ ಆಗಲ್ಲ ನಿಮ್ಗೆ. ನೂರಾರು ಜನ ಇವಾಗ ಆಲ್ರೆಡಿ ಈ ತರ ಪರಿಸ್ಥಿತಿ ಸಿಕ್ಕಿರೋರ್ನ ಮನೆಗೆ ತಲುಪಿಸಿದೀವಣ್ಣ.
ತಲುಪಿಸಿದ್ರು.
ವಿಡಿಯೋ ಶೇರ್ ಆಗ್ಬೇಕಷ್ಟೇ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗ್ಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.
ನಮಸ್ತೆ ಅಣ್ಣ.
ನಮಸ್ತೆ.
ಎಲ್ಲಿದ್ರ ಅಣ್ಣ?
ಸರ್, ಬೈನಹಳ್ಳಿ ಸರ್ಕಲ್ ಇದ್ರು. ಬೈನಹಳ್ಳಿ ಸರ್ಕಲ್ ಇದ್ರು. ಪೊಲೀಸ್ನವರು ಅಲ್ಲಿ ಅವರೇ ಕಳಿಸಿದ್ರು. ಅವನ ಇಲ್ಲಿ ಬಿಡು. ಹೌದು, ಪೊಲೀಸ್ನವ್ರು ಕಳಿಸಿದ್ರು.
ಎಲ್ಲಿದ್ರ ಅಣ್ಣ ನೀವು ನೋಡಿದ್ರೆ?
ಯಾರು?
ನೀವು ನೋಡಿದಾಗ ಎಲ್ಲಿದ್ರು?
ನಾನು ಬರ್ತಾ ಇದ್ದೆ, ಪೊಲೀಸ್ನವ್ರು ಕರೆದ್ರು, ಬರಪ್ಪಲ್ಲಿ. ನನಗೆ ಬಾಡಿ ಎಲ್ಲ ಅವರೇ ಕೊಟ್ಟಿದ್ದಾರೆ ಪೊಲೀಸ್ನವರೇ.
ಎಲ್ಲಿ ನೀವು ನೋಡಿದಾಗ ಎಲ್ಲಿದ್ರು ಅಂತ?
ಬೈನಹಳ್ಳಿ ಸರ್ಕಲಲ್ಲೇ ಒಂದು ಬೇಕ್ರಿ ಬಂದು ಮನ್ಗಿದ್ರು.
ಬೇಕಾ ಮುಂದೆ
ಮನ್ಗಿದ್ರು, ಹೌದು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ನಿಮ್ಮ ಬಳಿ ಒಂದೇ ಒಂದು ನಿಮಿಷ ಟೈಮ್ ಇದ್ದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಜೊತೆಗೆ ಈ ವಿಡಿಯೋನ ನಿಮಗೆ ಗೊತ್ತಿರುವಂಥ ಒಂದು ನಾಲ್ಕು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಅನಾಥವಾಗಿ ರಸ್ತೆಯಲ್ಲಿ ಸತ್ತು ಯಾವುದೋ ಮುನ್ಸಿಪಾಲ್ಟಿ ಅವ್ರು ತಗೊಂಡೋಗಿ ಮಣ್ಣು ಮಾಡೋದಕ್ಕಿಂತ ಮುಂಚೆ ಅವ್ರನ್ನ ರಕ್ಷಣೆ ಮಾಡಿ ಅವರಿಗೆ ಮೂಲಭೂತ ಏನು, ಅವ್ರಿಗೆ ಬಟ್ಟೆ ಬೇಕಾ, ಮೆಡಿಸಿನ್ಸ್ ಬೇಕಾ, ಅಥವಾ ಅವ್ರಿಗೆ ಅವರ ಕಷ್ಟಗಳಿಗೆ ಸ್ಪಂದಿಸುವಂಥ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಸೇವೆಯನ್ನು ಮಾಡಿದ್ದೀವಿ. ಈ ವ್ಯಕ್ತಿ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಪಾಪ ತುಂಬಾನೇ ಅಸಹಾಯಕ ಪರಿಸ್ಥಿತಿಯಲ್ಲಿ ಯಾವುದೋ ಒಂದು ಅಂಗಡಿ ಮುಂದೆಗಡೆ ತುಂಬಾನೇ ಹೀನಾಯ ಪರಿಸ್ಥಿತಿ ಅಂತಾನೆ ಹೇಳ್ಬೋದು. ಚಿಂತಾಜನಕವಾದಂಥ ಸ್ಥಿತಿಯಲ್ಲಿ ಅವ್ರು ಸಿಕ್ಕಿದ್ದಾರೆ. ಸಾವು ಬದುಕಿನ ಮಧ್ಯೆನೇ ಹೋರಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಯಾರು ಏನು ಅಂತ ನನಗೆ ಗೊತ್ತಿಲ್ಲ, ಮಾತಾಡೋದಕ್ಕೂ ಅವ್ರಿಗೆ ಬರ್ತಾ ಇಲ್ಲ. ಅಣ್ಣವರು ಇವಾಗ ಆಶ್ರಮಕ್ಕೆ ಬಂದಿದ್ದಾರೆ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಣ್ಣ ಇಂಥ ವ್ಯಕ್ತಿಗಳನ್ನ ನೋಡಿದಾಗ?
ಏನು ಮಾತೇ ಬರಲ್ಲ ನಿಜ. ಇತ್ತ ಪರಿಸ್ಥಿತಿ ನೋಡಿದ್ರೆ ಅವ್ರಿಗೆ ಎದ್ದು ಕುತ್ಕೊಳ್ಳೋಕೆ ಕುತ್ಕೋ ಆಗಲ್ಲ. ಮತ್ತೆ ಸೊಂಟ ಏನೋ ಪ್ರಾಬ್ಲಮ್ ಐತೆ ಅನ್ಸುತ್ತೆ, ಕುತ್ಕೊಳ್ಳೋಕ್ಕಾಗಲ್ಲ. ಇಬ್ಬರು ಕುಂಡ್ರಿಸಿರೋದು ಎತ್ತಿ ಇವಾಗ ಹಿಡ್ಕೊಂಬಂದು ಒಂದು ನಿಮಿಷ ಕುತ್ಕೊಳ್ಳೋಕೆ ಆಗ್ತಾ ಇಲ್ಲ ಆ ಯಪ್ಪನ ಕೈಲಿ. ಅವ್ರು ಎಲ್ಲಿದ್ದಾರೋ ಮನೆಯವರು ಅವ್ರಿಗೆ ಆದಷ್ಟು ಬೇಗ ಶೇರ್ ಆಗಲಿ ವಿಡಿಯೋ, ಮತ್ತು ಶೇರ್ ಮಾಡಿ ಆದಷ್ಟು.
ವಿಡಿಯೋ
ಈ ಥರ ಒಂದು ಪರಿಸ್ಥಿತಿ ನೋಡಿದಾಗ ನಾನು ನಿಜ ಮನಸ್ಸಿಗೆ ಭಾಳ ನೋವಾಗ್ತದೆ. ಅವ್ರ ಸ್ವಂತ ಮನೆಗಳವ್ರನ್ನ ನೋಡ್ಕೊಳಲ್ಲ ಏನೋ, ಅಷ್ಟು ನೀಟಾಗಿ ಕರ್ಕೊಂಬಂದು ಇಷ್ಟು ಕೇರ್ ಮಾಡ್ಕೊಂಡು ಮೆಡಿಸನ್ ಮೆಡಿಸನ್ ಕೊಟ್ಟು, ಅದೇನೆ ಮೆಡಿಸನ್
ನೋಡಿ ಅಣ್ಣ, ನೋ ನೋಡಿ ಎಷ್ಟು ಎಷ್ಟು ದಿನ ಆಗಿರ್ಬೋದು ಅಣ್ಣ ಸ್ನಾನ ಮಾಡಿ?
ಎಲ್ಲ ತಿಂಗ್ಳುಗಟ್ಟಲೆ ವರ್ಷನೇ ಆಗೋದು ಬಿಡಿ ಇವ್ರು ಯಾರೋ ನೋಡಿದ್ರೆ.
ಹಾಂ ಹಾಂ
ಅಷ್ಟು ಮೆಡಿಸನ್ ಕೊಟ್ಟು ಇವ್ರನ್ನ ಟ್ರೀಟ್ಮೆಂಟ್ ಮಾಡಿ ಮತ್ತು ಮಾಡಿಕೊಂಡು ಮಕ್ಳು ಥರ ನೋಡ್ಕೊಂತಿದ್ದೀರಾ, ನಿಜ ಗ್ರೇಟು. ಈ ಫ್ರೀಯಾಗಿ ರೀಲ್ಸ್ ನೋಡ್ತಾರಲ್ಲ ಅಂಥವ್ರಿಗೆ ಇದೊಂದು ಪಾಠ ಆಗಬೇಕು. ಅಟ್ಲೀಸ್ಟ್ ನಾಲ್ಕು ಜನ ಶೇರ್ ಮಾಡೋದ್ರಿಂದ ಅವರೆಲ್ಲೋ ತಲುಪುತ್ತೆ ಅವ್ರ ವಿಡಿಯೋ, ಮತ್ತು ಎಲ್ಲೋ ಅವ್ರಿಗೊಂದು ಹೆಲ್ಪ್ ಆಗುತ್ತೆ.
ನೂರಾರು ಜನ ಇವಾಗ ಆಲ್ರೆಡಿ ಈ ತರ ಪರಿಸ್ಥಿತಿ ಸಿಕ್ಕಿರೋರ್ನ ಮನೆಗೆ ತಲುಪಿಸಿದೀವಣ್ಣ.
ತಲುಪಿಸಿದ್ರು, ಹೌದು ಹೌದು ಅಷ್ಟೇ,
ವಿಡಿಯೋ ಶೇರ್ ಆಗ್ಬೇಕಷ್ಟೇ. ಕಾರಣ ಏನಂದ್ರೆ ಲೈಕು ಕಮೆಂಟ್ಸು ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ವಿಡಿಯೋ ಶೇರ್ ಆದ್ರೆ ಅವ್ರ ಫ್ಯಾಮಿಲಿ ಅವ್ರಿಗೆ ವಿಡಿಯೋ ತಲುಪುತ್ತೆ.
ಪರವಾಗಿಲ್ಲ. ಹೌದು,
ನೋಡಿ, ತುಂಬಾ ಹೀನಾಯ ಪರಿಸ್ಥಿತಿಲಿದ್ದಾರೆ, ಅಸಹಾಯಕ ಪರಿಸ್ಥಿತಿಲಿದ್ದಾರೆ, ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ. ಎಲ್ಲೋ ಬೀದಿಯಲ್ಲಿ ಸಾಯೋ ಬದಲು, ಅನಾಥವಾಗಿ ಸಾಯೋ ಬದಲು ಇವತ್ತು ಆಶ್ರಯ ಈಗ ಒಂದು ಆಶ್ರಮಕ್ಕೆ ಕರ್ಕೊಂಬಂದು ಆಶ್ರಯ ಕೊಡುವಂಥ ಕೆಲಸ ಏನೋ ಮಾಡಿದ್ದೀವಿ. ಸೊ ದಯವಿಟ್ಟು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೆ. ಇವ್ರ ಪರಿಸ್ಥಿತಿ ನೋಡ್ಕೊಳ್ಳಿ ನೀವೇ. ಇಲ್ಲಿ ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ಸ್ಮೆಲ್ ಇದೆ.
ಆಗಲ್ಲ ನಾವು. ಹ್ಞೂ ಎಲ್ಲ ಹ್ಞೂ ಎಲ್ಲ ಮಾಡ್ಕೊಂಡಿದ್ದಾರೆ.
ಇದೆಯಾ ಇಲ್ಲ ಅಣ್ಣ? ಹ್ಮ್ ಅಷ್ಟು ಕ ಅಂದ್ರೆ ಬಾತ್ರೂಮ್ ಗೀತ್ರೂಮ್ ಎಲ್ಲ ಬಟ್ಟೆ ಒಳಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದು ಎಷ್ಟು ದಿನ ಇದೆ ಅಂತ ಅದು ಹೇಳಕ್ ಆಗಲ್ಲ ನಿಮಗೆ. ಎಲ್ಲಾನು ವಿಡಿಯೋ ಮಾಡಿ ತೋರ್ಸಕ್ಕಾಗಲ್ಲ ನಿಮಗೆ.
ಹೌದು ಹೌದು
ಹಿಂಗ್ ಮಾಡಿದಾರೆ ಹಿಂಗ್ ಬಿಟ್ಟಿದ್ದಾರೆ ಅಂತ ಎಲ್ಲ ತೋರ್ಸಕ್ಕಾಗಲ್ಲ. ಇಲ್ಲಿ ನಿಂತಿರೋರ್ಗಷ್ಟೇ ಅದ್ರ ಪರಿಸ್ಥಿತಿ ಗೊತ್ತಾಗ್ತಾ ಇದೆ. ನಿಮ್ಗೆ ಗೊತ್ತಾಗ್ತಿದೆಯಣ್ಣ?
ಹೌದು, ಗೊತ್ತಾಗ್ತದೆ ಗೊತ್ತಾಗ್ತಾ ಇದೆ ಅಣ್ಣ
ಹ್ಮ್ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಇವರ ಪರಿಸ್ಥಿತಿ ಹೇಗಿತ್ತು ಅಂತ ಎಲ್ಲ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದ್ರ ಮೇಲೂ ನೀವು ವಿಡಿಯೋ ಶೇರ್ ಮಾಡಿಲ್ಲ ಅಂದ್ರೆ ಮಾನವೀಯತೆ, ಮನುಷ್ಯತ್ವ ಎಲ್ಲ ಸತ್ತೋಗಿದೆ ಅಂತಾನೆ ಅರ್ಥ.
ಅರ್ಥ.
Thank you so much. ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.
ಕಣ ಕಣ ಕಣದೊಳಗೆ ಕುಳಿತಿರುವೆ ಮುಕುಂದ ಮುರಾರೇ, ಮುಕುಂದ ಮುರಾರೇ, ನೀನೆ ರಾಮ ನೀನೆ ಶ್ಯಾಮ ನೀನೆ ಅಲ್ಲ ನೀನೆ ಯೇಸು.
ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.